ಅಯ್ಯೋ, ಸರೋಜಾದೇವಿಯವರು ನಮಗೆ ಭಾಳ, ನಮ್ಮ ಮಹಾತ್ಮ ಪಿಕ್ಚರ್ಸ್ಗೆ ಅವರು ಆಷಾಢಭೂತಿ ಅನ್ನೋ ಪಿಕ್ಚರ್ಲೇ ಆ್ಯಕ್ಟ್ ಮಾಡಿದರು. ಆವಾಗಲಿಂದ ನಮ್ಮ ಫ್ಯಾಮಿಲಿಗೆ ಭಾಳ ಭಾಳ ಹತ್ರದವರು. ನಮ್ಮ ತಾಯಿಯವ್ರಿಗೂ ಅವ್ರಿಗೂ ಅಂಥ ಒಂದು ಸಂಬಂಧ ಇತ್ತು. ಅವರಿಬ್ಬರು ಒಂದು ಸಿಸ್ಟರ್ಸ್ ಥರ ಇದ್ದರು. ಯಾವಾಗಲೂ ನಮ್ಮ ತಾಯಿನ ಬೇಬಿ ಬೇಬಿ ಅಂತ ಕರೆಯೋದು. ಕರೆದು ಕರೆದು ಮನೆಯಲ್ಲೇ ಇಟ್ಕೊಂಡು ಎರಡೆರಡು ದಿವಸ ಇಟ್ಟು ಕಳಿಸ್ತಿದ್ರು. ನಮ್ಮ ಎಲ್ಲರಿಗೂ, ನಮ್ಮ ಮುನ್ನಿಗಾಗಿರ್ಬೋದು, ಜಗದೀಶ್ಗಾಗಿರ್ಬೋದು, ನಾನು, ಅಂಬರೀಷ ಎಲ್ಲ ಅವ್ರ ಮನೆಯಲ್ಲಿ ಎಷ್ಟೋ ದಿವಸ ತುಂಬ ಸಂತೋಷವಾದ ಕ್ಷಣಗಳನ್ನ ಕಳೆದಿದ್ದೀವಿ. ಆಕೆ ಒಬ್ಬ ಮಹಾನ್ ನಟಿ. ಯಾಕೆಂದರೆ ಅಚ್ಚ kannada ಮಾತಾಡೋವಂಥ ಒಂದು ಹೀರೋಯಿನ್. ಇವತ್ತಿಗೂ ಕಿತ್ತೂರು ರಾಣಿ ಚೆನ್ನಮ್ಮ ಡೈಲಾಗು ಕಪ್ಪ ಯಾಕೆ ಕೊಡಬೇಕು ಅನ್ನೋದು ಇನ್ಯಾರ ಕೈಲೂ ಹೇಳೋಕ್ಕಾಗಲ್ಲ. ಅದೊಂದು ಅವರು ಹೇಳಿರೋ ಸ್ಟೈಲ್ ಇದೆಯಲ್ಲ, ಅಂದರೆ ಅವ್ರು ಅಂಥ ಆ್ಯಕ್ಟರ್. ಹಿಂದಿ, ತಮಿಳು, ತೆಲುಗು ಎಲ್ಲ ಭಾಷೆಯಲ್ಲೂ ಮಾಡಿ ಮಾಡಿದ್ದಾರೆ. ಒಂದೇ ಒಂದು ನಾನು ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಕೊಡಬೇಕು ಕೊಡಬೇಕು ಅಂತ ಮೂರು ವರ್ಷದಿಂದ ಸರ್ಕಾರಕ್ಕೆ ಕಾಗದ ಎಲ್ಲ ಬರೆದಿದ್ದೆ ಸೆಂಟ್ರಲ್ ಗೌರ್ಮೆಂಟ್ಗೆ, ಆದರೆ ಅದು ಆಗಲಿಲ್ಲ. ಆದರೂ ಅವರಿಗೆ ಪದ್ಮಭೂಷಣ್, ಪದ್ಮವಿಭೂಷಣ್ ಎಲ್ಲ ಬಂದಿದೆ. ಮಹಾನ್ ತಾರೆ. ಏಕೆಂದರೆ ನಾಲ್ಕು ಭಾಷೆಯಲ್ಲಿ ಒಂದು ವಿಜೃಂಭಣೆಯಿಂದ ಕೊನೆಯವರೆಗೂ ಯಾವತ್ತೂ ಅವ್ರು ಸೋಲೇ ನೋಡಿಲ್ಲ. ಆ ಥರ ಎಲ್ಲ ಆ್ಯಕ್ಟ್ರುಗಳ ಜೊತೆ Rajkumar, M G R, Shivaji Ganesan ಹಿಂದಿನಲ್ಲಿ ಎಲ್ಲ ಕಡೆ ಮಾಡಿದ್ದಾರೆ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಈ ಒಂದು ಸಂದರ್ಭದಲ್ಲಿ ಅವರನ್ನು kannada ಚಿತ್ರರಂಗ ಯಾವಾಗಲೂ ಮರೆಯೋಕ್ಕಾಗೋದೇ ಇಲ್ಲ.
ಆ್ಯಕ್ಚುಲಿ ಅವರು ನಮ್ಗಿಂತ ತುಂಬ ತುಂಬ ದೊಡ್ಡ ನಟರು, ತುಂಬ ದೊಡ್ಡ ಹೆಸರು ಮಾಡಿರೋರು. ನಮಗೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕಿಲ್ಲದೆ ಇರಬಹುದು. ನನಗೆ ಅದೊಂದು ಫ್ಯಾನ್ ಮೂಮೆಂಟು, ಅವರೊಂದು ದೊಡ್ಡ ಸಿನಿಮಾ ನಟರು ಅಂತ. ಆದರೆ ಈ ದೊಡ್ಡ ದೊಡ್ಡ ನಟರ ಒಂದು ದೊಡ್ಡ ಗುಣ ಏನು, ಅವ್ರು ಯಾಕಷ್ಟು ದೊಡ್ಡ ನಟರಾಗ್ತಾರೆ ಅಂದರೆ, ನಾವು ಇಂಡಸ್ಟ್ರಿಗೆ ಬಂದಾಗ ಒಂದು ಮುಂಗಾರು ಮಳೆ, ಮೂಡಲ ಮನೆ ನೋಡಿದಾಗ ಫೋನ್ ಮಾಡಿ ನೀ ಚೆನ್ನಾಗಿ ಮಾಡಿದೀಯ ಅಂತ ಹೇಳೋ ಅಂಥ ಹೇಳಿರೋ ಅಂಥ ದೊಡ್ಡ ನಟಿ. ಸೊ ಹಾಗಾಗಿ ಅವರನ್ನು ನೋಡಿದ ತಕ್ಷಣ ಸರೋಜಾದೇವಿ ಅಂತ ನಾವು ನಮ್ಮ ಮನಸ್ಸಿನಲ್ಲಿ ಬಂದ ತಕ್ಷಣ ಒಂದು ದೇವತೆ, ದೊಡ್ಡ ಕುಂಕುಮ, ಫಳ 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 ವಜ್ರದ್ದು ವಾಲೆ, ಮೂಗುಬೆಟ್ಟು, ದೊಡ್ಡ ದೊಡ್ಡ ಅಣ್ಣವ್ರ ಜೊತೆ ಎಲ್ಲರ ಜೊತೆ ಮಾಡಿರೋ ಫಿಲಮ್ಮು, ಅವ್ರ ಹಾಡುಗಳು ನೆನಪಾಗತ್ತೆ. ಸೊ ಅವರು ನಮ್ಮನ್ನು ಬಿಟ್ಟು ಅವರು ಜೀವ ಬಾಡಿ ಹೋಗಿದೆ, ಆದರೆ ಸದಾ ಅವರ ಪ್ರೀತಿ, ಅವರ ಸಿನಿಮಾ ಮೂಲಕ ಅವ್ರು ನಮ್ಮ ಜೊತೆಗೆ ಯಾವತ್ತೂ ಇದ್ದೇ ಇರ್ತಾರೆ.
ಆ, ಈ- ಇತ್ತೀಚೆಗೆ ಯಾವಾಗಲಾದ್ರೂ ಮಾತು ಮಾತಾಡಿದ್ರ ಸರ್ ಮೇಡಮ್ ಜೊತೆ ಏನಾದ್ರು?
ಒಡನಾಟ ಹೇಗಿತ್ತು?
ಬಿ ಸರೋಜಾದೇವಿಯವರು ಇವತ್ತು ಅಸ್ತಂಗತ ಆಗಿದ್ದಾರೆ. ಅವರ ಒಂದು ಅಸ್ತ ಅಂತಿಮ ದರ್ಶನವನ್ನು ಪಡೆಯುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ನಾನು ಭಾಳ ಚಿಕ್ಕವನು. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲ ಭಾಷೆಗಳಲ್ಲಿ ಅವರು ಅಭಿನಯ ಮಾಡಿ ಭಾರತ ದೇಶದ ಶ್ರೇಷ್ಠ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಲ್ಲ ಮುಖ್ಯ ಕಲಾವಿದರೊಂದಿಗೆ ನಟಿಸಿದಂಥ ಒಬ್ಬ ಮಹಾನ್ ನಟಿ ಇವತ್ತು ನಮ್ಮಿಂದ ದೂರ ಆಗಿದ್ದಾರೆ. ಅವರ ಆತ್ಮಕ್ಕೆ ಮೊದಲನೇದಾಗಿ ನಾನು ಶಾಂತಿಯನ್ನು ಕೋರ್ತಾ ಇದ್ದೇನೆ. ಅವರು ನಾವು ಹೆಚ್ಚು ಯಾವುದೇ ಚಿತ್ರಗಳಲ್ಲಿ ನಟಿಸಿಲ್ಲ. ಆದರೆ ಒಂದು ಸರಿ ನಾವು ಸಿನಿಮಾ ಪ್ರೊಡಕ್ಷನ್ ಮಾಡಿ ಸೆನ್ಸಾರ್ ಪ್ರ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅವರನ್ನು ಭೇಟಿ ಮಾಡಿದ್ದೆ, ಇದೇ ಮನೆಯಲ್ಲಿ ಬಂದು. ಆವಾಗ ತುಂಬ ನಮಗೆ ಸಹಾಯ ಕೂಡ ಮಾಡಿದರು. ಆದರೆ ಆಮೇಲೆ ನಂತರ ದಿನಗಳಲ್ಲಿ ಅವ್ರನ್ನ ಭೇಟಿ ಮಾಡುವಂಥ ಅವಕಾಶ ಬಂದಿರಲಿಲ್ಲ. ಇವತ್ತು ಅವರ ನಿಧನ ಸುದ್ದಿಯನ್ನು ಕೇಳಿ ನಾನು ಬಂದು ಅವರ ಅಂತಿಮ ದರ್ಶನವನ್ನು ಪಡೆದಿದ್ದೇನೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ, ಅವರ ಕುಟುಂಬ ವರ್ಗದವರಿಗೆ ಅವರ ಅಗಲಿಕೆಯ ನೋವನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ನಾನು ಪ್ರಾರ್ಥಿಸ್ತೇನೆ.
Thank you.